ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಜೊತೆ ನಿಂತ್ಕೋತಿದ್ದಾರೆ ಆದೀಶ್ವರಿ. ಇತ್ತ ಕಡೆ ಭಾಗ್ಯ ಮದುವೆನೇ ಬೇಡ ಅಂತ ತನ್ನ ತಂಗಿ ಪೂಜಾನ ಕರ್ಕೊಂಡು ಮದುವೆ ಮನೆಯಿಂದ ಹೋಗ್ತಿದ್ರೆ ಇಲ್ಲಿ ಭಾಗ್ಯ ಮುಂದೆ ಬಂದೇ ಬಿಟ್ರು ಆದೀಶ್ವರಿ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲೇ ನಿಜವಾಗ್ಲೂ ಕೂಡ ಭಾಗ್ಯ ತತ್ತರಿಸಿ ಹೋಗ್ತಾರೆ. ಎಷ್ಟೇ ಆದರೂ ತಂಗಿ ಇಷ್ಟಪಟ್ಟಿದ್ದಾಳೆ, ಒಳ್ಳೆ ಹುಡುಗ ಅಂತ ಮದುವೆ ಮಾಡೋದಕ್ಕೆ ಮುಂದಾಗಿರ್ತಾರೆ. ಎಷ್ಟೇ ಅವಮಾನ ಆದರೂ ಸಹಿಸ್ಕೊಂಡಿರ್ತಾರೆ. ಆದರೆ ಯಾವಾಗ ಮಹಿತಾ ಬಂದು ಈ ರೀತಿ ಪೂಜಾಗೆ ಮನೇಲಿ ನೆಮ್ಮದಿ ಕೊಡೋಲ್ವಂತೆ, ಚಿತ್ರಹಿಂಸೆ ಕೊಡ್ತಾರಂತೆ, ಮೀನಾಕ್ಷಿ ಅತ್ತೆ ಮಾತಾಡ್ಕೋತಾ ಇದ್ರು ಅನ್ನೋ ವಿಷಯವನ್ನ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ಇಲ್ಲ ನಾನು ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡಂತಹ ಭಾಗ್ಯ ಮದುವೆನ ನಿಲ್ಲಿಸಲೇಬೇಕು ಅಂತ ತೀರ್ಮಾನವನ್ನ ಮಾಡ್ಕೊಂಡ್ಬಿಡ್ತಾರೆ. ಆ ಕಡೆ ಲಕ್ಷ್ಮಿ ಎಂಟ್ರಿ ಆಗಿದೆ. ಲಕ್ಷ್ಮಿ ಪೂಜಾಳನ್ನ ತುಂಬ ಮುದ್ದಾಗಿ ರೆಡಿ ಮಾಡ್ತಾರೆ. ತದನಂತರ ಧಾರಾ ಮುಹೂರ್ತಕ್ಕೆ ಹಸೆಮಣೆಗೆ ಕರ್ಕೊಂಡು ಬರ್ತಿದ್ದಾರೆ ಕುಸುಮ, ಸುನಂದ, ಹಾಗೆ ಹಿತ, ಲಕ್ಷ್ಮಿ ಎಲ್ಲರೂ ಕೂಡ. ಈ ಕಡೆ ತುಂಬ ಖುಷಿಯಿಂದ ಆ ಒಂದು ಮದುವೆಗೆ ತಯಾರಿಯಾದಂಥ ಪೂಜಾ ತನ್ನ ಪ್ರೀತಿ ಮಾಡಿದ ಹುಡುಗ ಕಿಶೋರ್ನನ್ನ ಮದುವೆ ಆಗಬೇಕು ಅಂತ ಹೇಳಿ ಹಸಿಮಣೆ ಮೇಲೆ ಇನ್ನೇನೋ ಕೂರಬೇಕು. ಅಷ್ಟರಲ್ಲಿ ಭಾಗ್ಯ ನಿರ್ಧಾರ ಮಾಡಿದ್ದೆ ಮದುವೆ ಮನೆ ಒಳಗಡೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಇಲ್ಲಿ ಮಂಟಪದ ಒಳಗೆ ಎಂಟ್ರಿ ಕೊಟ್ಟಂತಹ ಭಾಗ್ಯ ಹೋಗಿದ್ದೆ, ನೀನು ಯಾವುದೇ ಕಾರಣಕ್ಕೂ ಹಸಿಮಣೆ ಏರ್ಬಾರ್ದು ಪೂಜಾ ಅಂತ ಹೇಳ್ತಾರೆ. ಏನಕ್ಕ ಮಾತಾಡ್ತಿದ್ಯಾ ನೀನು ಅಂತ ಪೂಜಾ ಲಕ್ಷ್ಮಿ ಕೇಳಿದ್ದಕ್ಕೆ, ಹೌದು ನಾನು ನಿಜಾನೇ ಮಾತಾಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂದ್ಬಿಡ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ. ಇಲ್ಲ ನನ್ನ ತಂಗಿ ಚೆನ್ನಾಗಿರುವುದೇ ನನಗೆ ಮುಖ್ಯ ಅಂತ ಹೇಳಿದೆ, ಮದುವೆ ನಾನು ನಿಲ್ಲಿಸಿದೆ. ಭಾಗ್ಯ ತನ್ನ ತಂಗಿ ಪೂಜಾನ ಎಳ್ಕೊಂಡು ಅಲ್ಲಿಂದ ಹೋಗ್ತಿದ್ದಾರೆ. ಇಲ್ಲ ನಾನು ಇಷ್ಟು ದಿನ ಮಾಡಿದ್ದು ತಪ್ಪಾಗಿತ್ತು, ಈಗ ನಂಗೆ ಅರ್ಥ ಆಗಿದೆ ಭಾಗ್ಯ ಏನು ಅಂತ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲಬಾರ್ದು. ಭಾಗ್ಯ ಆ ರೀತಿ ಇದ್ದಿದ್ರೆ ಕಷ್ಟ ಕೊಡ್ತಾರೆ ಅನ್ಕೊಂಡ್ರು ದುಡ್ಡಿಗೋಸ್ಕರ ಮದುವೆ ಮಾಡಿಸ್ತಿದ್ರು, ಆದ್ರೆ ಅವರ ತಂಗಿ ಸ್ವಾಭಿಮಾನನೇ ಮುಖ್ಯ ಅಂತ ಹೇಳಿದ್ರು. ಅಂದ ಮೇಲೆ ಈ ಮದುವೆ ನಡಿಲೇಬೇಕು ಅಂತ ಆದೀಶ್ವರ್ ಬಂದದ್ದ ಭಾಗ್ಯನ ತಡೆದು ಈ ಮದುವೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ.